ಅಡುಗೆ ಮಾಡೋಕ್ಕೆ ಸುಮಾರು ಜನ ಲೇಡೀಸ್ಗೆ ಕಷ್ಟ ಆಗ್ತಿರುತ್ತೆ. ಇನ್ಫ್ಯಾಕ್ಟ್ ಅಡುಗೆ ಮಾಡೋದಕ್ಕಿಂತ ಏನು ಅಡುಗೆ ಮಾಡೋದು, ಏನು ಅಡುಗೆ ಮಾಡೋದು ಅಂತಲೇ ಕಷ್ಟ ಆಗ್ತಿರುತ್ತೆ.
ಅಂದರೆ ಸಂಡೇಸ್ ಯೂಶ್ವಲಿ ಉಪ್ಪಿಟ್ಟಿರುತ್ತೆ, ಬಿಸಿ ಬಿಸಿ ಉಪ್ಪಿಟ್ಟು ವಿತ್ ಚಟ್ನಿ ಪುಡಿ. ನೆಕ್ಸ್ಟ್ ಅವಲಕ್ಕಿ. ನಮ್ಮನೆ ಲೀಸ್ಟ್ ಮಾಡೋದು ಅಂದರೆ ಅವಲಕ್ಕಿ ಒಂದು ಮೂರು.
Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ತುಳಸಿ ಪೂಜೆ ಸಿಂಪಲಾಗಿ ಯಾವ ರೀತಿ ಮಾಡ್ಕೊಂಡ್ವಿ, ಜೊತೆಗೆ ಮೇನಾಗಿ ಏನು ಗೊತ್ತಾ, ಅಡುಗೆ ಮಾಡೋಕ್ಕೆ ಸುಮಾರು ಜನ ಲೇಡೀಸ್ಗೆ ಕಷ್ಟ ಆಗ್ತಿರುತ್ತೆ. ಇನ್ಫ್ಯಾಕ್ಟ್ ಅಡುಗೆ ಮಾಡೋದಕ್ಕಿಂತ ಏನು ಅಡುಗೆ ಮಾಡೋದು, ಏನು ಅಡುಗೆ ಮಾಡೋದು ಅಂತಲೇ ಕಷ್ಟ ಆಗ್ತಿರುತ್ತೆ. ಅದಕ್ಕೆ ನನಗೆ ಇವತ್ತು ಆ ಥರನೇ ಫೀಲ್ ಆಗ್ತಾಯಿತ್ತು, ಏನು ಅಡುಗೆ ಮಾಡೋದಪ್ಪ ಅಂತ. ಈಗ ಸಂಡೇ ಮುಗೀತು, ಮಂಡೇಯಿಂದ ಏನಪ್ಪ ಮಾಡೋದು ಅಂತ ಅನಿಸ್ತಾಯಿತ್ತು. ಅದಕ್ಕೆ ಒಂದು ನನಗೆ ಏನು ತೋಚಿದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅಂದರೆ ಇದೊಂಥರ ವೀಕ್ಲಿ ಮೀಲ್ ಪ್ರಿಪ್ರೇಷನ್ ಇರ್ಬೋದು ಅಥವಾ ಪ್ಲ್ಯಾನಿಂಗ್ ಇರ್ಬೋದು, ಆ ಥರ ಅಂತ ಅನ್ಕೋಬೋದು. ವೀಕ್ಲಿ ಅನ್ನೋದಕ್ಕಿಂತ ಸುಮಾರು ಡೇಸನ್ನೇ ಯೂಸ್ ಮಾಡ್ಕೋಬೋದು. ಇದೊಂದು ನಮ್ಮ ತಲೆಯಲ್ಲಿ ಇಟ್ಕೊಂಬಿಟ್ರೆ ನಾನು ಏನು ಯೂಸ್ ಮಾಡ್ಕೊಂಡಿದ್ದೀನಿ ಅದನ್ನು ತುಂಬಾ ಯೂಸ್ ಆಗುತ್ತೆ ಅಂತ ಅನಿಸುತ್ತೆ. ನೀವೂ ಯೂಸ್ ಮಾಡ್ಕೋಬೋದು. ನೆಕ್ಸ್ಟು ಸ್ವಲ್ಪ ತುಳಸಿ ಹಬ್ಬ ಬೇರೆ ಇತ್ತಲ್ವ, ಸೊ ಅದು ಇದು ಅಂತ ವಾರ ಪೂರ್ತಿ ಬ್ಯುಸಿ ಇದ್ಬಿಟ್ಟಿದ್ದೆ. ನಮ್ಮ ಮನೆ ಹತ್ರ ಅಂತೂ ಧೂಳು ಅಂದರೆ ಧೂಳು, ಸಿಕ್ಕಾಪಟ್ಟೆ ಧೂಳು ಬರ್ತಾ ಇರುತ್ತೆ. ಸೊ ಇಂಥ ಕಾರ್ನರ್ಸು ಮತ್ತು ಅಲ್ಲಲ್ಲಿ ಮೂಲೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ನೀಟ್ ಮಾಡ್ಕೋಬೇಕು ಅಂದರೆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅದು ಸ್ಯಾಟರ್ಡೆ ಸಂಡೇ ಸ್ವಲ್ಪ ಟೈಮ್ ಸಿಕ್ಕಾಗ ಮಾಡ್ಕೋಬೇಕು. ಅದಕ್ಕೇ ಎಲ್ಲ ನೀಟಾಗಿ ಒರೆಸ್ತಾ ಇದ್ದೆ. ಸಿಂಪಲಾಗೇ ಪೂಜೆ ಮಾಡಿದ್ದಿದ್ದು. ಅದು ಮನೇಲಿ ತುಳಸಿ ಇರಲಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಅದು ತುಳಸಿ ಶಿಫ್ಟ್ ಮಾಡಿದ್ವಾ ಹಳೆ ಮನೆಯಿಂದ ಈ ಮನೆಗೆ, ಅದು ಏನೋ ಮಣ್ಣು ವ್ಯತ್ಯಾಸ ಆಗಿರಬೇಕು, ಅದು ಬೆಳೀಲಿಲ್ಲ. ಸೊ ಅದಕ್ಕೇ ತುಳಸಿ ಹಬ್ಬಕ್ಕೆ ಅಂತಲೇ ಹೊಸ ತುಳಸಿದು ತಂದು ಅದೇ ಪಾಟಲ್ಲೇ ಇಟ್ಟಿದ್ದೀನಿ. ಸೊ ಅದಕ್ಕೆ ಹೆಂಗಂಗಂದರೆ ಹಾಕೋಕ್ಕಾಗಲ್ಲ, ಈಗ ನೀಟಾಗಿ ಹಾಕಬೇಕಾಗತ್ತೆ. ಸೊ ಅವತ್ತೇ ತಂದಿದ್ದಿದ್ದು, ಭಾನುವಾರನೇ ತಂದು ಸರಿ ಹಾಗೆ ಪೂಜೆ ಮಾಡಿಬಿಡೋಣ, ನೆಕ್ಸ್ಟು ಹಸ್ಬೆಂಡ್ ಕೈಯಲ್ಲಿ ಅದನ್ನು ನೆಟ್ಸಿದ್ರೆ ಆಯಿತು, ಅತ್ತೆ ಕೈಯಲ್ಲೋ ನೆಟ್ಸಿದ್ರೆ ಅವ್ರಿಗೆಲ್ಲ ಗೊತ್ತಿರುತ್ತೆ ಹೇಗೆ ನೆಟ್ಟಬೇಕು ಏನು ಅಂತ. ಸೊ ಆ ಥರ ಯೋಚನೆ ಮಾಡಿಕೊಂಡು ಹಸ್ಬೆಂಡು ಅತ್ತೆನೋ ಯಾರು ನೆಡ್ತಾರೆ ಅಂತ ಅಂದ್ಕೊಂಡು ಮಣ್ಣಿಗೆ ಅಥವಾ ಪಾಟಿಗೆ ಹಾಕಬೇಕು ಅಂದರೆ ನೀಟಾಗಿ ಹಾಕಬೇಕು, ಅದು ಬೆಳಿಬೇಕು ಅಂತ. ಅದಕ್ಕೆ ಈ ರೀತಿ ಎಲ್ಲ ಸಿಂಪಲಾಗೆ ಪೂಜೆ ಮಾಡಿಕೊಂಡೆ. ತುಂಬ ನೆಮ್ಮದಿ ಅನಿಸುತ್ತೆ. ನಿಮಗೂ ಆ ಥರ ಅನಿಸುತ್ತಾ ಒಳ್ಳೆ ಪೂಜೆ ಮಾಡಾದ್ಮೇಲೆ? ಅಂದರೆ ಅಲ್ಲೇ ಕುತ್ಕೊಂಡು ಇವತ್ತಂತೂ 1.25 ಗಂಟೆ ಟೈಮ್ ತೊಗೊಂಡಿದ್ದೀನಿ. ಅದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ, ಎಲ್ಲ ಒರೆಸಿ, ರಂಗೋಲಿ ಹಾಕಿ, ಹೂವಿನ ಅಲಂಕಾರ ಮಾಡಿ, ಆಮೇಲೆ ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಒಂಥರ ಏನಂದರೆ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ. ಏನೇ ಒಂಥರ ಟೆನ್ಷನ್ ಟೆನ್ಷನ್ ಇದ್ದರು, ಏನೇ ಒಂಥರ ಪ್ರಾಬ್ಲಮ್ಸ್ ಇದ್ದರು, ಹೌದಪ್ಪ ದೇವರಿದ್ದಾನೆ ನಮಗೆ ಕಾಪಾಡ್ತಾನೆ ಅನ್ನೋ ಲೆವೆಲ್ಗೆ ಆಗೋಗುತ್ತೆ. ಸೊ ಅದು ಈ ಥರ ಹಬ್ಬ ಹರಿದಿನ ಏನಾದರೂ ಬಂದುಬಿಟ್ರೆ ಮನೇಲಂತೂ ಒಂಥರ ಪಾಸಿಟಿವ್ ವೈಬು. ಈ ದೀಪಾವಳಿನೇ ಒಂಥರ ಹಾಗೆ ಅಂತ ಅನಿಸುತ್ತೆ. ಆ ದೀಪಗಳು, ಆ ಲೈಟಿಂಗ್ ಇರ್ಬೋದು, ಒಂಥರ ಮನೆ ವಾತಾವರಣನೇ ಚೇಂಜ್ ಅನಿಸ್ಬಿಡುತ್ತೆ. ಎಲ್ಲ ಕಡೆ ದೀಪ ಅದೆಲ್ಲ ಹಚ್ಚೋದು ಮತ್ತು ಹೂವಿನ ಅಲಂಕಾರ ಮಾಡೋದು ತುಂಬ ಚೆನ್ನಾಗಿ ಅನಿಸ್ತಾ ಇರುತ್ತೆ. ಸೊ ಮುಂದೆ ಅಡುಗೆ ಮಾಡೋಕ್ಕೆ ನಾನು ಒಂದು ಟೆಕ್ನಿಕ್ ಯೂಸ್ ಮಾಡ್ಕೊಂಡಿದ್ದೀನಿ, ನೀವು ಕಂಪ್ಲೀಟಾಗಿ ನೋಡಿ ಯೂಸ್ ಆಗಬಹುದು.
Hello my dear friends, welcome to today's vlog. ಇವತ್ತಿನ ವ್ಲಾಗಲ್ಲಿ ನಮ್ಮ ಮೆಜಾರಿಟಿ ಲೇಡೀಸ್ಗೆ ಟೆನ್ಷನ್ ಆಗುವಂಥ ಒಂದು ಸೆಕ್ಷನ್ನ ಸೊಲ್ಯೂಷನ್ ತಂದಿದ್ದೀನಿ. ಇದು ನಾನು ಸುಮ್ಮನೆ ಕೂತಿದ್ದೆ ಆಯಿತಾ, ಇವತ್ತು ಭಾನುವಾರ ಈ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದು. ನೆಕ್ಸ್ಟ್ ಮಂಡೇಗೆ ಏನು ಮಾಡೋಣ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಇನ್ಫ್ಯಾಕ್ಟ್ ಇವತ್ತು ನನಗೆ ತುಂಬ ಕೆಲಸ ಇತ್ತು, ಕಾಲೇಜಿನ ಕೆಲಸ ಮತ್ತು ಮಕ್ಕಳನ್ನ ಓದಿಸೋ ಕೆಲಸ ತುಂಬ ಇತ್ತು. ಅದ್ರ ಮಧ್ಯೆ ಏನು ಓದೋದು, ಏನು ಮಾಡೋದು, ನಾಳೆ ಏನು ತಿಂಡಿಗೆ ಏನು ಮಾಡೋದು, ಸಾಂಬಾರಿಗೆ ಏನು ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಥಿಂಕ್ ಮಾಡೋಷ್ಟರಲ್ಲೇ ಒಂಥರ ಬೇಜಾರಾಗೋಯ್ತು. ಅದಕ್ಕೆ ಕುತ್ಕೊಂಡು ಈ ಥರ ಬರ್ಕೊಂಬಿಟ್ರೆ ಈಸಿ ಆಗುತ್ತೆ ಅಂತ ಈ ಥರ ಬರ್ಕೊಂಡಿದ್ದೀನಿ, ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ. ಇದು ನಾನು ಏನು ಲಿಸ್ಟ್ ಮಾಡ್ಕೊಂಡಿದ್ದೀನಲ್ಲ, ಇದು ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ತಿನ್ನುವಂಥ ಅಡುಗೆಗಳು. ಏನು ಸಾಂಬಾರಿರುತ್ತೆ, ಯಾವ ರೀತಿ ಪಲ್ಯ ಇರುತ್ತೆ, ತಿಂಡಿಗಳು ಏನಿರುತ್ತೆ, ಮತ್ತು ಗ್ರೇವೀಸ್ ಏನು, ಸ್ನ್ಯಾಕ್ಸ್ ಏನು, ಅದರದ್ದೆಲ್ಲ ಸೆಕ್ಷನ್ಸು ಕೂಡ ಮಾಡಿದ್ದೀನಿ. ಡೆಫಿನೆಟ್ಲಿ ನಿಮ್ಗೆ ಯೂಸ್ ಆಗುತ್ತೆ. ಇದನ್ನು ನಾನು ಒಂದು ಸೈಡ್ ಬರ್ಕೊಂಡಿದ್ದೀನಿ, ಯಾಕೆಂದರೆ ಇದನ್ನು ಅಂಟಿಸ್ಕೊಂಡ್ಬಿಡ್ತೀನಿ ನಾನು. ಕಣ್ಮುಂದೆ ಇದ್ದರೆ ಏನು ಮಾಡಬೇಕು ಏನು ಮಾಡಬೇಕು ಅಂತ ಟೆನ್ಷನ್ ಇರಲ್ಲ ಆಯಿತಾ. ಸೊ ನೋಡಿಕೊಂಡು ಡಿಸೈಡ್ ಮಾಡ್ಕೊಬೋದು. ಬೆಳಗ್ಗೆ ಏನು, ಮಧ್ಯಾಹ್ನ ಏನು, ಸಂಜೆ ಏನು, ಪಲ್ಯ ಏನು ಅಂತ ಬೇಕಾದ್ರೆ ನೀವು ಇನ್ನೊಂದು ಪೇಪರಲ್ಲಿ ಬರ್ಕೊಂಡ್ರು ಆಯಿತು, ಅಥವಾ ತಲೇಲಿ ಇಟ್ಕೊಂಡ್ರು ಆಯಿತು. ಸೊ ಫಸ್ಟು ನಾನು ಬಸ್ಸಾರು ಬರ್ಕೊಂಡಿದ್ದೀನಿ, ಯಾಕೆಂದರೆ ನಮ್ಮ ಮನೇಲಿ ತುಂಬ ಓಡೋದೇ ಬಸ್ಸಾರು. ಆಮೇಲೆ ಇದು ಈಸಿ ಕೂಡ, ಹೆಲ್ದಿ ಕೂಡ, ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ಜೊತೆಗೆ ನಮಗೆ ಪಲ್ಯನೂ ಸಿಕ್ಕೋಗುತ್ತೆ. ಸೊ ಅದಕ್ಕೇ ಹೆಸರು ಕಾಳ್ದು ಬಸ್ಸಾರು, ಕಡಲೆಕಾಳು, ಸೊಪ್ಪಿಂದು. ಇದು ಸೊಪ್ಪು ಬಂದು ಕೆಲವು ಸತಿ ದಂಡು ಯೂಸ್ ಮಾಡ್ತಾ ಇರ್ತೀನಿ, ಕೆಲವು ಸತಿ ಸಬ್ಸಿಗೆ ಸೊಪ್ಪು ಯೂಸ್ ಮಾಡ್ತಾ ಇರ್ತೀನಿ. ಸೊ ಸೊಪ್ಪೆಲ್ಲ ಡಿಪೆಂಡ್ ಆಗುತ್ತೆ. ಕೆಲವು ಸತಿ ಈ ಸೊಪ್ಪಿನ ಜೊತೆ ಹೆಸರು ಕಾಳನ್ನ ಮಿಕ್ಸ್ ಮಾಡ್ತೀನಿ, ಬೇಳೆನ ಮಿಕ್ಸ್ ಮಾಡ್ತೀನಿ. ಸೊ ಅದು ಮಿಕ್ಸ್ ಮ್ಯಾಚ್ ಮಾಡ್ತಾ ಇರ್ತೀನಿ. ಇದು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನನಗೆ. ಕೆಲವು ಸತಿ ಹೀರೆಕಾಯಿನೂ ಮತ್ತು ಬೇಳೆ ಹಾಕ್ಬಿಟ್ಟು ಮಾಡ್ತೀನಿ, ಎಲೆಕೋಸು ಮತ್ತು ಬೇಳೆ ಹಾಕಿ ಮಾಡ್ತೀನಿ, ಬೀನ್ಸು ಮತ್ತು ಬೇಳೆ ಹಾಕಿ ಮಾಡ್ತೀನಿ, ಹಲಸಂದೆ ಕಾಳು, ಹುರುಳಿಕಾಳು. ಸೊ ಇದರಲ್ಲಿ ಈ ಲಿಸ್ಟಲ್ಲಿ ಇನ್ನೂ ಕೆಲವು ಆ್ಯಡ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ನಾನು. ಇನ್ನು ಇದು ಎಷ್ಟು ನೆನಪು ಬಂದಿದೆ ಅಷ್ಟು ಮಾತ್ರ ಬರ್ಕೊಂಡು ಹೋಗಿದ್ದೀನಿ. ನೆಕ್ಸ್ಟು ನಾವು ಆಂಧ್ರ ಸೈಡ್ ಆಗಿರೋದ್ರಿಂದ ಸ್ವಲ್ಪ ಪಪ್ಪು ಎಲ್ಲ ಜಾಸ್ತಿ, ಟೊಮ್ಯಾಟೊ, ಸೊಪ್ಪಿನ ಪಪ್ಪು. ಸೊಪ್ಪು ಬಂದು ಕೆಲವು ಸತಿ ಬರೀ ಸಬ್ಸಿಗೆ ಹಾಕ್ತೀನಿ, ಕೆಲವು ಸತಿ ಪಾಲಕ್ಕು, ಕೆಲವು ಸತಿ ಬರೀ ಮೆಂತ್ಯ ಪಪ್ಪು. ಸೊಪ್ಪು ಅಂತ ಬರ್ಕೊಂಡಿದ್ದೀನಿ, ಅದನ್ನು ನೋಡಿಬಿಟ್ರೆ ನನಗೆ ಗೊತ್ತಾಗುತ್ತೆ ನಾಳೆ ಯಾವ ಸೊಪ್ಪಿನ ತೊಗೋಬೇಕು ಅಂತ. ಸೊ ಟೊಮ್ಯಾಟೊ ಪಪ್ಪು ಕಾಮನು, ತುಂಬ ಸರಿ ಮಾಡ್ತಾನೆ ಇರ್ತೀನಿ. ನಮ್ಮ ಮನೇಲಿ ತುಂಬ ಫೇವ್ರೆಟ್ ಟೊಮ್ಯಾಟೊ ಪಪ್ಪು, ಮತ್ತು ಹೀರೆಕಾಯಿ ಪಪ್ಪು, ಸೋರೆಕಾಯಿ ಪಪ್ಪು, ಮತ್ತು ಬದನೆಕಾಯ್ದು. ಸೊ ಈ ಥರ ಒಂದು ಪಪ್ಪಿನ ಲಿಸ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಬಜ್ಜಿ ಅಂದರೆ ಸ್ವಲ್ಪ ಬೇಯಿಸ್ಕೊಂಡು ಫ್ರೈ ಮಾಡಿಕೊಂಡು ಕುಕ್ಕರಲ್ಲಿ ಕೂಗಿಸ್ಕೊಂಡು ತಿಕ್ಕಿ ಮಸ್ತು ಚೆನ್ನಾಗಿ ಅದನ್ನು ಒಗ್ಗರಣೆ ಹಾಕೋದು, ಸ್ವಲ್ಪ ಹಸಿ ಬೆಳ್ಳುಳ್ಳಿ ಹಾಕಿ. ಸುಮಾರು ಸತಿ ನನ್ನ ಬ್ಲಾಗಲ್ಲೂ ತೋರಿಸಿದ್ದೀನಿ ನಿಮಗೆ, ಬದನೆಕಾಯ್ದು ಮಾಡ್ತಾಯಿರ್ತೀನಿ. ಟೊಮ್ಯಾಟೊ ಮತ್ತು ಆಲೂಗಡ್ಡೆ, ಬದನೆಕಾಯಿ ಮೂರು ಮಿಕ್ಸ್ ಮಾಡ್ತಾಯಿರ್ತೀನಿ.
ಇಲ್ಲಾಂದರೆ ಬರೀ ಹೀರೆಕಾಯಿ ಮಾಡ್ತಾಯಿರ್ತೀನಿ. ಸೊ ಈ ರೀತಿ ಮಿಕ್ಸ್ ಮ್ಯಾಚ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತಾಯಿರ್ತೀನಿ. ನಾರ್ಮಲ್ ನೀವು ಹೇಗೆ ಮಸಾಲೆ ಇಟ್ಟು ಮಸಾಲೆ ಇಲ್ಲದೆ ಎರಡು ರೀತಿಯಲ್ಲೂ ಮೂಲಂಗಿ ಸಾಂಬಾರು ನಾನು ಮಾಡ್ತಾಯಿರ್ತೀನಿ. ನಮ್ಮ ಮನೇಲಿ ಓಡೋದೇನು ಅಂದರೆ ಮಸಾಲೆ ಇಟ್ಟು ಮಾಡಿದ್ರೆ ಇಷ್ಟ ಆಗುತ್ತೆ. ನಮ್ಮ ಹಸ್ಬೆಂಡಿಗೆ ಎಸ್ಪೆಷಲಿ ಅವ್ರಿಗೆ ಬೇಳೆ ಸಾಂಬಾರು ಅಷ್ಟು ಇಷ್ಟ ಆಗಲ್ಲ. ನಮ್ಮೆಲ್ರಿಗೂ ಆ್ಯಕ್ಚುಲಿ ತುಂಬ ಇಷ್ಟ, ಬಟ್ ಅವ್ರಿಗೆ ಇಷ್ಟ ಆಗಲ್ಲ. ಸೊ ನಾನು ಒಂದು ಸತಿ ಇವ್ರಿಗೆ ಇಷ್ಟ ಆಗಂಗೆ, ಒಂದು ಸತಿ ಅವ್ರು ತಿನ್ನೋದೇ ಇಲ್ಲ ಅಂತ ಏನಿಲ್ಲ, ಬಟ್ ಅವ್ರಿಗೆ ಇಷ್ಟ ಆಗೋದು ಸ್ವಲ್ಪ ಚಕ್ಕೆ ಲವಂಗ ಅದೆಲ್ಲ ಹಾಕಿದ್ರೆ ಇಷ್ಟ ಆಗುತ್ತೆ. ನೆಕ್ಸ್ಟು ನುಗ್ಗೆಕಾಯಿ ಸಾಂಬಾರು, ಇದು ಕೂಡ ಎರಡು ರೀತಿಲಿ ಮಾಡ್ಬೋದು. ಸ್ವಲ್ಪ ಮಟನ್ ಮಸಾಲೆ ಎಲ್ಲ ಇಟ್ಟು ಮಾಡ್ಬೋದು, ಇಲ್ಲ ಅಂದರೆ ಜಸ್ಟ್ ಒಂದು ಪ್ಲೇನ್ ಬೇಳೆ ಸಾರು ಮಾಡ್ತೀವಲ್ಲ ಅದೇ ಥರನೇ ಮಾಡ್ಕೋಬೋದು. ನೆಕ್ಸ್ಟು ಬೆಂಡೆಕಾಯಿನ ಹುರಿದು ಇದನ್ನು ಕೂಡ ಹುಳಿ ಥರ ಮಾಡ್ಕೋಬೋದು, ಮಸಾಲೆ ಇಟ್ಟು ಮಾಡ್ಬೋದು, ಬೇಳೆ ಸಾರು ಥರನೂ ಮಾಡ್ಕೋಬೋದು. ಎಣ್ಣೆ ಬದನೆಕಾಯಿ, ನಮ್ಮ ತೆಲುಗುಲ್ಲಿ ನೂನ್ ವಂಕಾಯಿ ಚಾರು ಅಂತಾರೆ, ಅಂದರೆ ಎಣ್ಣೆ ಬದನೆಕಾಯಿ ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ, ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡ್ತಾಯಿರ್ತೀನಿ. ಎಳೆ ಬದನೆಕಾಯಿ, ಜಾಸ್ತಿ ಬೀಜ ಇರಬಾರ್ದು ಅಂಥ ಬದನೆಕಾಯಿ ಸಿಕ್ಕಿದರೆ ನೀವು ಎಣ್ಣೆ ಬದನೆಕಾಯಿ ಮಾಡಿಕೊಂಡ್ರೆ ಮಾತ್ರ ಸಖತ್ತಾಗಿರುತ್ತೆ. ಯಾವ ನಾನ್ ವೆಜ್ಗೂ ಕಡಿಮೆ ಇರಲ್ಲ, ಸ್ವಲ್ಪ ಮಸಾಲೆ ಇಟ್ಟು ಎಲ್ಲ ಮಾಡಿದ್ರೆ. ಈ ಎಣ್ಣೆ ಬದನೆಕಾಯಲ್ಲಿ ಕೂಡ 4 ವೆರೈಟಿ ಮಾಡ್ಕೋಬೋದು. ಒಂದು ಸತಿ ಒಣಕೊಬ್ಬರಿ, ಒಂದು ಸತಿ ಎಳ್ಳು, ಒಂದು ಸತಿ ಕಡಲೆ ಬೀಜ, ಆ ಥರ ಮಸಾಲೆ ಇಟ್ಟು ಇಟ್ಟು ಬೇರೆ ಬೇರೆ ಮೆಥಡಲ್ಲಿ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ನಾನು ಬೇಳೆ ಸಾರನ್ನೇ ಸೊಪ್ಪಿನ ಜೊತೆ ಮಾಡ್ತೀನಿ. ದಂಟು, ಅರವೆ ಸೊಪ್ಪು ಅದೆಲ್ಲ ಬೇಳೆ ಜೊತೆ ಬೇಯಿಸ್ಕೊಂಡು ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕಿ ಬೇಳೆ ಸಾರು ಥರ ಮಾಡಿದ್ರೆ ಹಸ್ಬೆಂಡಿಗೆ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ. ಮಕ್ಳಿಗೆ ಇನ್ನೂ ಇಷ್ಟ. ಸ್ವಲ್ಪ ತುಪ್ಪದಲ್ಲಿ ಎಲ್ಲ ಒಗ್ಗರಣೆ ಕೊಟ್ಟರೆ ಅಂತೂ ಬೆಳ್ಳುಳ್ಳಿ ಒಗ್ಗರಣೆ ಎಷ್ಟು ಚೆನ್ನಾಗಿರುತ್ತೆ ಇದು. ನಿಮ್ಮೆಲ್ರಿಗೂ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತು, ನಮ್ಮನೇಲಿ ತುಂಬ ಓಡೋದು ಅಂದರೆ ಕಡಲೆ ಬೀಜ. ಕಡಲೆ ಬೀಜ ಚಟ್ನಿ, ಕಡಲೆ ಬೀಜದು ಒಂಥರ ನೀರು ಸಾರು ಥರ ಮಾಡ್ತೀವಿ, ಅದು ಕೂಡ ಅಷ್ಟೇ. ಸೊ ಚಟ್ನಿಗೆ ಪ್ಯೂರ್ ಕಡಲೆ ಬೀಜ ಒಂದು, ಕಡಲೆ ಬೀಜನ ಸೇಮ್ ಚಟ್ನಿ ಥರನ ಮಾಡಿ ಅದಕ್ಕೆ ಸೋರೆಕಾಯಿನ ಹುರಿದು ಹಾಕಬೇಕು. ಒಂದೊಂದು ಸತಿ ಕ್ಯಾಬೇಜ್ನ ಹುರಿದು ಹಾಕಬೇಕು. ಮೂಲಂಗಿ ಚಟ್ನಿನೇ ಮಾಡ್ತೀವಿ. ಸೊ ಅದ್ರ ಮಿಕ್ಸ್ ಮ್ಯಾಚ್ ಎಲ್ಲ ಮಾಡ್ಕೊಂಡಿರ್ತೀನಿ. ಸೊ ನನಗಿದು ಕಣ್ಣಿಗೆ ಬಿದ್ದರೆ ನೆಕ್ಸ್ಟ್ ಏನು ಮಾಡ್ಬೋದು, ಎರಡು ಹೊತ್ತಿಗೆ ಮಾಡ್ಬೇಕಾದ್ರೆ ಏನೋ ಒಂದು ಲಾಂಗ್ ಸಾಂಬಾರು ತೊಗೊಳ್ಳೋದು, ಅಥವಾ ಒಂದು ಹೊತ್ತಿಗೆ ಮಾಡಬೇಕು ಅಂದರೆ ಏನೋ ಒಂದು ಈ ಥರ ಚಟ್ನಿ, ಇದೆಲ್ಲ ಮುದ್ದೆಗೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಯಾಕೆಂದರೆ ನಮ್ಮ ಮನೇಲಿ ಮೇಜರ್ ಮುದ್ದೆ ಡೈಲಿ ಇರಲೇಬೇಕು. ಸೊ ಅದಕ್ಕೆ ಈ ಥರ ಚಟ್ನಿಗಳಿದ್ದರೆ ಅದನ್ನು ಮಾಡ್ಕೊಳ್ಳೋಂಥದ್ದು ಈಸಿ. ನೆಕ್ಸ್ಟು ಗ್ರೇವಿ, ಯಾವ್ಯಾವ ಗ್ರೇವಿ ಅಂದರೆ ಪನ್ನೀರ್ ಗ್ರೇವಿ ಮಾಡ್ಕೋತೀನಿ, ಕ್ಯಾಪ್ಸಿಕಮ್ ಗ್ರೇವಿ, ಇದೆಲ್ಲ ರೆಸ್ಟೋರೆಂಟ್ ಸ್ಟೈಲಲ್ಲೇ ಮಾಡ್ತಾಯಿರ್ತೀನಿ. ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಕೆಲವು ಸತಿ ಬಟರ್ ನಾನ್ ಟೈಮ್ ಇದ್ದರೆ ಬಟರ್ ನಾನ್ ಎಲ್ಲ ಮಾಡ್ತಾಯಿರ್ತೀನಿ. ನನ್ನ ಪ್ರೀವಿಯಸ್ ವೀಡಿಯೋಸ್ ನೋಡಿದರೆ ಗೊತ್ತಿರುತ್ತೆ. ಸೊ ಆ ಬಟರ್ ನಾನು ಎಲ್ಲ ಮಾಡಿದಾಗ ಈ ಗ್ರೇವಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದು ಮೊಟ್ಟೆ ಸಾರು ಮಾಡ್ತಾಯಿರ್ತೀನಿ. ಅದು ಗೊತ್ತು, ಮಂಡ್ಯ ಸ್ಟೈಲು ಮೊಟ್ಟೆ ಸಾರು, ಅದರಲ್ಲೇ ಹೊಡೆದು ಹಾಕುವಂಥದ್ದು ಅದೆಲ್ಲ. ಕೆಲವು ಸತಿ ಏನು ಮಾಡ್ತೀನಿ ಅಂದರೆ ಅದಕ್ಕೆ ಮೊಟ್ಟೆ ಸಾರಿಗೆನೆ ಸ್ವಲ್ಪ ಮಸಾಲೆ ಎಲ್ಲ ಇಟ್ಬಿಟ್ಟು ಹಿತ್ಕಿದ ಬೇಳೆ ಬೇಯಿಸ್ಬಿಟ್ಟು ಹಾಕ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ನಮ್ಮನೇಲಿ ತುಂಬ ಇಷ್ಟ ಆಗುತ್ತೆ. ಸೊ ಈ ಥರದ್ದೊಂದು ಏನು ಮಾಡ್ಕೊಂಡಿದ್ದೆ ಅಂದರೆ ಸಾಂಬಾರ್ದು, ಇದ್ರ ಜೊತೆ ಚಿಕನು ಮಟನು ಆ್ಯಸ್ ಯೂಶುವಲ್, ಅದಿದ್ದರೆ ಏನೂ ಯೋಚನೆ ಮಾಡೋಂಗಿಲ್ಲ.
ಸೊ ಆ ಥರ ಚಿಕನ್ದು ಮಟನ್ದು ಏನೋ ಒಂದು ಬರ್ಕೊಂಡಿಲ್ಲ, ಯಾಕಂದರೆ ಪ್ಲ್ಯಾನ್ ಇದೆ ಅಂದರೆ ಅದನ್ನೇ ಮಾಡುವಂಥದ್ದು, ಅದೇನು ಬರ್ತಿಲ್ಲ. ನಂಗೆ ವೆಜ್ಜೇ ನನಗೆ ಒಂದು ಐಡಿಯಾ ಇರಬೇಕು ಅಂತ ಬರ್ತಿರೋವಂಥದ್ದು. ನೆಕ್ಸ್ಟು ಪಲ್ಯ. ಈ ಪಲ್ಯನೂ ಅಷ್ಟೇ, ನನಗೆ ತರಕಾರಿಗಳು ಗೊತ್ತಾಗ್ಬಿಟ್ರೆ ಏನು ವೆರೈಟಿ ಅಂತ ನನ್ನ ತಲೆಯಲ್ಲೇ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಫಸ್ಟು ಬೀನ್ಸು, ಇದು ಬಸ್ಸಾರನ ಮಾಡ್ತೀನಿ ನಾನು, ಇಲ್ಲಾಂದರೆ ಉಪ್ಪು ಕರಿ ಅಂತ ಮಾಡ್ತಾರೆ. ಜಸ್ಟ್ ಸಣ್ಣ ಕಟ್ ಮಾಡಿಕೊಂಡು ಮದುವೆ ಮನೆ ಶೈಲಿಲೆಲ್ಲ ಮಾಡ್ತಾರಲ್ಲ, ಒಗ್ಗರಣೆ ಕೊಟ್ಟು ಆ ಥರ ಬೀನ್ಸ್ ಮಾಡ್ಕೋಬೋದು. ಬರೀ ಕ್ಯಾರೆಟ್ ಪಲ್ಯ ಮಾಡ್ಕೋಬೋದು, ಬೀಟ್ರೂಟ್ ಪಲ್ಯ ಮಾಡ್ಕೋಬೋದು, ಬೆಂಡೆಕಾಯಿ ಜಸ್ಟು ತವಾ ಫ್ರೈ ಥರ ಮಾಡ್ಕೋಬೋದು, ಬರೀ ಡ್ರೈ ಪೌಡರ್ಸು ಎಲ್ಲ ಹಾಕಿ. ಪನ್ನೀರು ಅಷ್ಟೇ, ನಮ್ಮ ಮನೇಲಿ ಚಿಕ್ಕವಳಿಗೆ ಪನ್ನೀರು ಅಂದರೆ ತುಂಬ ಇಷ್ಟ. ಪನ್ನೀರ್ ಕ್ಯೂಬ್ಸ್ನ ತಂದು ಅದಕ್ಕೆ ಜಸ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಉಪ್ಪು, ಧನಿಯಾ ಪುಡಿ, ಗರಂ ಮಸಾಲ ಹಾಕಿ ಫ್ರೈ ಮಾಡಿ ಕೊಟ್ಟರೆ ನೆಮ್ಮದಿಯಾಗಿ ಖುಷಿಯಾಗಿ ತಿನ್ಕೊಂಬಿಡ್ತಾಳೆ. ನೆಕ್ಸ್ಟು ಎಗ್ ಫ್ರೈ ಮಾಡೇ ಮಾಡ್ತೀವಿ, ಅದಕ್ಕೆ ಪಲ್ಯ ಸೆಕ್ಷನಲ್ಲೇ ಬರ್ಕೊಂಬಿಟ್ಟಿದ್ದೀನಿ. ಜಸ್ಟ್ ಕಾಲಿಫ್ಲವರ್ ಡ್ರೈ ಫ್ರೈ ಮಾಡ್ತೀನಿ, ನುಗ್ಗೆಕಾಯ್ದು ಡ್ರೈ ಪಲ್ಯ ಥರ ಮಾಡ್ತೀನಿ, ಬರೀ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ ಸೇಮು, ಅದು ಮ್ಯಾಗಿ ಮಸಾಲ ಒಂದು ಸ್ಯಾಚೆಟ್ ಹಾಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಹೀರೆಕಾಯ್ದು ಪ್ಲೇನ್ ಪಲ್ಯ, ಜಸ್ಟ್ ಒಗ್ಗರಣೆ, ಸಾಸಿವೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಕೊಟ್ಟು ಚೆನ್ನಾಗಿ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಇದು. ಏನಾದ್ರು ಬೇಳೆ ಸಾರು, ರಸಮ್ ಮಾಡಿದ್ದೀರಾ ಅಂದರೆ ಇದನ್ನು ಸೈಡ್ ಡಿಶ್ ಆಗಿ ಬರೀ ಒಂದು ಬಾಣಲಿಲೇ ಒಂದು 10 ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು. ಮನೆ ಹತ್ರನೇ ತರಕಾರಿ ಅಂಗಡಿ ಇರೋದ್ರಿಂದನೇ ಫ್ರೆಶ್ಶಾಗಿ ತಂದು ತಂದು ಪಲ್ಯಗಳನ್ನ ಮಾಡ್ಕೋಬೋದು. ನೆಕ್ಸ್ಟು ಸ್ನ್ಯಾಕ್ಸ್ಗೆ ಏನು ಮಾಡ್ಕೊಳ್ಳೋದು ಅಂದರೆ, ಕೆಲವು ಸತಿ ಮನೇಲಿ ಸಂಡಿಗೆ ಇರುತ್ತೆ, ಅದನ್ನು ಕರ್ದು ಬಿಡ್ತೀನಿ. ಇಲ್ಲ ಮಿಕ್ಸ್ಚರ್ ಬೇಕಾಗುತ್ತೆ ಅಂದರೆ ಮಿಕ್ಸ್ಚರ್ ತಂದಿರ್ತೀನಿ. ಹಪ್ಪಳ, ಉದ್ದಿನ ಹಪ್ಪಳ ಇದೆ, ಅಕ್ಕಿ ಹಪ್ಪಳ ಇರುತ್ತೆ. ಉದ್ದಿನ ವಡೆ ಮಾಡ್ಕೋಬೇಕು ಅಂದರೆ ಇದನ್ನು ನೋಡಿದ್ರೆ ಹೌದು ನೆನೆಸ್ಬೇಕು ಅಂತ ಹಿಂದಿನ ರಾತ್ರಿ ನಾನು ನೆನೆಸ್ಬಿಡ್ತೀನಿ. ಕಡಲೆಬೇಳೆ ಇದೆ, ಯೂಶ್ವಲಿ ಕೆಲವು ಸತಿ ಕಡಲೆಬೇಳೆ ಖಾಲಿ ಮಾಡ್ಕೋಬೇಕು ಅಂದರೆ ಕಡಲೆಬೇಳೆ ವಡೆ ಮಾಡ್ತೀನಿ, ನನ್ನ ಬ್ಲಾಗಲ್ಲಿ ಗೊತ್ತು ನಿಮಗೆ. ಇದೆಲ್ಲ ರೇರು, ಮೋಮೋಸು, ಗೋಬಿ ಮಂಚೂರಿ ಅದೆಲ್ಲ ರೇರು, ಆದರೂ ಬರೆದಿರ್ತೀನಿ. ಏನಾದ್ರು ಈಗ ಮಕ್ಕಳು ತಿನ್ನೋ ವಯಸ್ಸು, ಇನ್ನು ನಮ್ಮ ವಯಸ್ಸಿಗೆ ಬಂದಾದಮೇಲೆ ಅವ್ರಿಗೂ ಹೆಲ್ತ್ ಕಾನ್ಷಿಯಸ್ ಅಂತ ಆಗುತ್ತೆ, ತಿನ್ನೋಕ್ಕಾಗಲ್ಲ. ಸೊ ಅದಕ್ಕೇ ಕಣ್ಮುಂದೆ ಇದ್ದರೆ ಅಟ್ಲೀಸ್ಟ್ ಒಂದು 2 ತಿಂಗ್ಳಿಗೆ ಒಂದು ಸತಿ ನಾನು ಮಾಡ್ಕೊಡ್ತೀನಿ ಅಂತ ಈ ಥರ ಬರ್ಕೊಂಡಿದ್ದೀನಿ. ಬಟ್ ತುಂಬ ಕಡಿಮೆ ಇವೆಲ್ಲ ನಮ್ಮ ಮನೇಲಿ. ಪಕೋಡ ಆಗ್ತಾ ಇರುತ್ತೆ, ಏನಾದ್ರು ಮಳೆ ಬರ್ತಿದೆ ಅಂದರೆ ಪಕೋಡ ಗ್ಯಾರಂಟಿ. ಮತ್ತು ಇದ್ರ ಬಜ್ಜಿನೂ ಆ್ಯಡ್ ಮಾಡಬೇಕು, ಆಲೂಗಡ್ಡೆ ಬಜ್ಜಿ ಮತ್ತು ಮೆಣಸಿನ್ಕಾಯಿ ಬಜ್ಜಿ ತುಂಬ ಫೇವ್ರೇಟ್ ನಮ್ಮ ಮನೇಲಿ ಓಡುವಂಥ ಐಟಮು. ಸೊ ಅದನ್ನೆಲ್ಲ ನೀಟಾಗಿ ಬರ್ಕೊಂಡಿದ್ರೆ ಆಯಿತು. ನೆಕ್ಸ್ಟ್ ಮೇಯ್ನಾಗಿ ಬರೋದೇ ತಿಂಡಿಗಳು ಆಯಿತಾ. ತುಂಬ ತಿಂಡಿಗಳಿದೆ, ಬಟ್ ನಮ್ಮ ಮನೇಲಿ ಏನು ಇಷ್ಟಪಟ್ಟು ತಿಂತಾರೆ ಅದನ್ನು ಮಾತ್ರ ಲಿಸ್ಟ್ ಮಾಡ್ಕೊಂಡಿದ್ದೀನಿ. ಅಗೇನ್ ಮತ್ತೆ ಹೇಳೋಂಗೆ ಇದರಲ್ಲಿ ಲಿಸ್ಟ್ ಆ್ಯಡ್ ಆಗ್ತಾ ಹೋಗ್ತಾ ಇರುತ್ತೆ. ಇಡ್ಲಿ ತುಂಬ ನಮ್ಮ ಮನೇಲಿ ಓಡೋದೇ ಇಡ್ಲಿ ದೋಸೆ. ವಾರದಲ್ಲಿ ಒಂದಿನ 2 ದಿನ ಅಂತೂ ಇದ್ದೇ ಇರುತ್ತೆ ಆಯಿತಾ ಇಡ್ಲಿ ದೋಸೆ. ಇದಕ್ಕೆ ಕಾಂಬಿನೇಷನ್ ಆಗಿ ಸಾಂಬಾರು, ಸಾಗು, ಆಲೂಗಡ್ಡೆ ಸಾಗು, ಬಾಂಬೆ ಸಾಗು ಅಂತಾರಲ್ಲ ಅದು, ಆಮೇಲೆ ಪಲ್ಯ, ಆ ಥರ ಎಲ್ಲ ಮಿಕ್ಸ್ ಮ್ಯಾಚ್ ಆಗ್ತಾ ಇರುತ್ತೆ. ಸೊ ಇದು ತುಂಬ ಜಾಸ್ತಿ, ಅದಕ್ಕೆ ಫಸ್ಟೇ ಬರ್ದಿದ್ದೀನಿ ಇಡ್ಲಿ ದೋಸೆ. ಯಾಕೆಂದರೆ ನನ್ನ ಚಿಕ್ಕ ಮಗಳು ಮೇನಾಗಿ ಅವಳಿಗೇನೆ ಪ್ರಾಬ್ಲಮ್ ಆಗೋದು, ಬೆಳಗ್ಗೆ ಹೊತ್ತು ತಿನ್ನಬೇಕು ಅಂದರೆ ಕಿರಿಕಿರಿ ಮಾಡ್ತಾಳೆ. ಸೊ ಅದಕ್ಕೆ ಫ್ರೆಂಡ್ಸ್ ಇಡ್ಲಿ ದೋಸೆ ಜಾಸ್ತಿ, ಪಲಾವ್ ಇನ್ನೂ ಜಾಸ್ತಿ, ನಿಮಗೆ ಗೊತ್ತದು. ಈ ಪಲಾವ್ನ ಒಂದು 20 ವೆರೈಟಿ ಮಾಡಿರ್ತೀನಿ. ಒಂದು ಸತಿ ತರಕಾರಿ ಹಾಕಿ, ಒಂದು ಸತಿ ಬರೀ ಆಲೂಗಡ್ಡೆ ಹಾಕ್ತೀನಿ, ಒಂದು ಸತಿ ಬರೀ ಸೋಯಾ ಚಂಕ್ಸ್ ಹಾಕ್ತೀನಿ, ಕೆಲವು ಸತಿ ಬರೀ ಬೀನ್ಸ್ ಹಾಕ್ತೀನಿ.
ಸೊ ವೆರೈಟಿ ವೆರೈಟಿ. ಆಮೇಲೆ ಮಸಾಲೆನೂ ಕೂಡ ಮಿಕ್ಸ್ ಮ್ಯಾಚ್ ಮಾಡ್ತಾಯಿರ್ತೀನಿ. ಕೆಲವು ಸತಿ ಲೈಟಾಗಿ ಮಾಡ್ತೀನಿ, ಕೆಲವು ಸತಿ ತುಂಬ ಮಸಾಲೆ ಇಟ್ಟು ಮಾಡ್ತೀನಿ. ಸೊ ಕೆಲವು ಸತಿ ಬರೀ ಖಾರದ ಪುಡಿ ಹಾಕ್ತೀನಿ, ಕೆಲವು ಸತಿ ಹಸಿಮೆಣ್ಸಿನ್ಕಾಯಿ. ಸೊ ನಿಮ್ಗೆ ಗೊತ್ತಿರುತ್ತೆ. ಸೊ ಆ ಥರ ಎಲ್ಲ ಪಲಾವ್ ಅಂತ ಗೊತ್ತಾದರೆ ನಾನು ತಲೆಯಲ್ಲಿ ಕ್ಯಾಲ್ಕುಲೇಷನ್ ಮಾಡ್ಕೋತೀನಿ, ಏನು ತರಕಾರಿ ಮಾಡಬೇಕು ಹಾಕ್ಕೋಬೇಕು, ಮತ್ತು ಏನು ಮಸಾಲೆ ಮಾಡ್ಕೋಬೇಕು ಅಂತ. ಮತ್ತು ಟೊಮ್ಯಾಟೊ ಬಾತು ತುಂಬ ಇಷ್ಟ ಆಗುತ್ತೆ. ಸೊ ಅದು ಬಿಸಿ ಬಿಸಿಯಾಗಿ ಮೊಸರು ಬಜ್ಜಿ ಜೊತೆ ತಿಂತಾಯಿದ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಚಪಾತಿಗೆ ನಾನು ಆ ಕಡೆ ಎಲ್ಲ ಗ್ರೇವಿ ತೋರಿಸಿದ್ನಲ್ಲ, ಸೊ ಈ ಗ್ರೇವಿನ ಯಾವ್ದಾನ ಒಂದು ಮಿಕ್ಸ್ ಮ್ಯಾಚ್ ಮಾಡ್ಕೊಂಬಿಡೋದು. ಸೊ ಆ ಥರ ಏನಾದರೂ ಒಂದು ಗ್ರೇವಿ ಮಾಡ್ಕೋತಾ ಇರ್ತೀನಿ. ಇಲ್ಲಿ ಗಾಳಿ ಜಾಸ್ತಿ ಆಯಿತು, ಅದಕ್ಕಿನ ಸೌಂಡು. ನೆಕ್ಸ್ಟ್ ಬಂದು ಚಿತ್ರಾನ್ನ. ಇದರಲ್ಲಿ ಟೊಮ್ಯಾಟೊ ಚಿತ್ರಾನ್ನ ಕೆಲವ್ರಿಗೆ ಇಷ್ಟ, ಕೆಲವ್ರಿಗೆ ಪ್ಲೇನ್ ಚಿತ್ರಾನ್ನ ಇಷ್ಟ, ಕೆಲವ್ರಿಗೆ ಮಸಾಲೆ ಚಿತ್ರಾನ್ನ, ಹುಣಸೆಹಣ್ಣಿನ ಚಿತ್ರಾನ್ನ. ಸೊ ಆ ಥರ ವೆರೈಟಿ ವೆರೈಟಿ ಈ ಚಿತ್ರಾನ್ನ ಯಾವ್ದು ಬೇಕೋ ಅದನ್ನು ಮಾಡ್ಕೋಬೋದು. ಏನಕ್ಕೆ ವೀಡಿಯೋ ಕಟ್ಟಾಯಿತು ಅಂದರೆ, ನನ್ನ ಚಿಕ್ಕ ಮಗಳು ಬಂದು ಮಾತಾಡ್ಸೋದು. ನಾನು ಯಾವಾಗಲೇ ವೀಡಿಯೋ ಮಾಡಬೇಕು ಅಂದರೂ ಬಂದು ಮಧ್ಯದಲ್ಲಿ ಮಾತಾಡ್ತಾಳೆ. ಬಟ್ ನಾನು ಅವಳಿಗೆ ಹೊರಗೆ ಹೋಗು ಅಂತ ಹೇಳಿ ವೀಡಿಯೋ ಮಾಡೋದು ನನಗಿಷ್ಟ ಆಗಲ್ಲ. ಸೊ ಅದಕ್ಕೆ ಅವಳನ್ನ ಅಟೆಂಡ್ ಮಾಡಿ ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇಷ್ಟು ವೆರೈಟಿ ಚಿತ್ರಾನ್ನ, ಇನ್ನೂ ವೆರೈಟಿ ವೆರೈಟಿ ಮಾಡ್ಬೋದು. ಬಟಾಣಿ ಚಿತ್ರಾನ್ನ ಅಂತೆ ಅದು ಇದು ಮಾಡ್ತಾಯಿರ್ತೀನಿ. ಸೊ ಇದಕ್ಕೆ ಆ್ಯಡ್ ಮಾಡ್ಕೊಂಡು ಹೋಗ್ತೀನಿ. ನೆಕ್ಸ್ಟು ಇಲ್ಲಿ ಏನಾದರೂ ದೋಸೆ ಹಿಟ್ಟು ಮಿಕ್ಕಿದೆ ಅಂದರೆ ಅದಕ್ಕೇ ಸ್ವಲ್ಪ ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಎಲ್ಲ ಹಾಕಿ ಪಡ್ಡು ಮಾಡ್ಕೋತೀನಿ. ಇಲ್ಲಾಂದರೆ ಸಂಡೇಸ್ ಯೂಶ್ವಲಿ ಉಪ್ಪಿಟ್ಟಿರುತ್ತೆ, ಬಿಸಿ ಬಿಸಿ ಉಪ್ಪಿಟ್ಟು ವಿತ್ ಚಟ್ನಿ ಪುಡಿ. ನೆಕ್ಸ್ಟ್ ಅವಲಕ್ಕಿ. ನಮ್ಮನೇಲಿ ಲೀಸ್ಟ್ ಮಾಡೋದು ಅಂದರೆ ಅವಲಕ್ಕಿ. ಒಂದು 3 ತಿಂಗ್ಳಿಗೆ ಒಂದು ಸತಿ ಅವಲಕ್ಕಿ ಮಾಡ್ತೀವಿ, ಯಾಕೆಂದರೆ ನಮ್ಮನೇಲಿ ಯಾರಿಗೂ ಇಷ್ಟ ಆಗಲ್ಲ. ಅದಕ್ಕೆ ಬರ್ಕೊಂಡಿರ್ತೀನಿ. ಕೆಲವು ಸತಿ ಸಾಂಬಾರು ಕಡಿಮೆ ಇದೆ ಅಂದಾಗ ನೈಟ್ ಟೈಮ್ಗೆ ಸ್ವಲ್ಪ ಸ್ವಲ್ಪ ಅವಲಕ್ಕಿ ಮಾಡ್ಕೊಂಬಿಡ್ತೀವಿ ಆ ಥರ. ನೆಕ್ಸ್ಟು ಫ್ರೈಡ್ ರೈಸು. ಇದಂತೂ ವೆರೈಟಿ ವೆರೈಟಿ ಫ್ರೈಡ್ ರೈಸ್ ಮಾಡ್ತಾಯಿರ್ತೀನಿ. ಕ್ಯಾಪ್ಸಿಕಮ್ಮು, ಪನ್ನೀರು, ಎಗ್ಗು ಮತ್ತು ಎಲ್ಲ ತರಕಾರಿ ಹಾಕಿ, ಬರೀ ಕ್ಯಾಬೇಜು. ಸೊ ಈ ಥರ ವೆರೈಟಿ ವೆರೈಟಿಯಾಗಿ ನಾನು ಫ್ರೈಡ್ ರೈಸ್ನ ಮಾಡ್ತಾಯಿರ್ತೀನಿ. ಕೆಲವು ಸತಿ ಫ್ರೈಡ್ ರೈಸ್ ಮಸಾಲ ಹಾಕ್ತೀನಿ, ಕೆಲವು ಸತಿ ಮ್ಯಾಗಿ ಮಸಾಲ ಹಾಕ್ತೀನಿ, ಕೆಲವು ಸತಿ ಮನೇಲಿರುವಂಥದ್ದು ಮ್ಯಾಕ್ಸಿಮಮ್ ಇದೇ ಮಾಡೋದು. ಥರ್ಡ್ ಟೈಪು ಏನು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಫ್ರೆಶ್ಶಾಗೆ ಮನೆಯಲ್ಲೇ ಮಾಡ್ಕೊಂಡಿರ್ತೀನಿ. ಅದಕ್ಕೆ ಧನಿಯಾ ಪುಡಿ, ಖಾರದ ಪುಡಿ, ಗರಂ ಮಸಾಲ ಇಷ್ಟೇ ಹಾಕೋದು. ಇದು ಹೆಲ್ದಿ ವರ್ಷನು. ಸ್ವಲ್ಪ ನಮಗೆ ಟೇಸ್ಟ್ ಬೇಕು ಅಂದರೆ ಬೇಕಿದ್ದರೆ ಫ್ರೈಡ್ ರೈಸ್ ಮಸಾಲ, ಮ್ಯಾಗಿ ಮಸಾಲ ಅದನ್ನೆಲ್ಲ ಆ್ಯಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದೂ ಕಡಿಮೆನೇ, ವಾಂಗಿ ಬಾತೆಲ್ಲ ತುಂಬ ಕಡಿಮೆ, ಏನೊಂದು 2 ತಿಂಗ್ಳಿಗೆ ಒಂದು ಸತಿ ಮಾಡ್ತೀನೇನೋ. ನೆಕ್ಸ್ಟ್ ಬಂದು ಪೊಂಗಲ್ಲು, ಇದೂ ಕಡಿಮೆನೇ. ಕಿಚಡಿ, ಬಿಸಿಬೇಳೆಬಾತ್ ಇದೆಲ್ಲ ಪರವಾಗಿಲ್ಲ, ಓಡುತ್ತೆ. ಸೊ ಈ ಥರ ಒಂದು ಲಿಸ್ಟ್ ಮಾಡಿ ನಾನೀಗ ಕಿಚನ್ನಲ್ಲಿ ಮೇ ಬಿ ಫ್ರಿಜ್ ಮೇಲೆ ಅಥವಾ ಗೋಡೆ ಮೇಲೆ ಎಲ್ಲನ ಅಂಟಿಸ್ಕೊಂಡ್ಬಿಡ್ತೀನಿ. ಡಬಲ್ ಸೈಡೆಡ್ ಟೇಪ್ ಇರುತ್ತಲ್ವ, ಡಬಲ್ ಸೈಡೆಡ್ ಟೇಪೆಲ್ಲ ಅಂಟಿಸ್ಬಿಟ್ರೆ, ಇದು ಫ್ರಿಜ್ ಒಂದು ಸೈಡ್ಗೆ ಅಂಟಿಸ್ಬಿಟ್ರೆ ನಮ್ಮ ಬೇರೆಯವ್ರಿಗೆ ಕಾಣೋದು ಇಲ್ಲ, ನಮಗೆ ಒಂಥರ ಯೂಸ್ ಆದಂಗೆ ಆಗುತ್ತೆ. ನೀವು ಕೂಡ ಈ ಥರ ಲಿಸ್ಟ್ ಮಾಡಿಕೊಂಡು ಸ್ವಲ್ಪ ಟೆನ್ಷನ್ ಕಡಿಮೆ ಆಗುತ್ತಪ್ಪ ನಿಜವಾಗ್ಲೂ ಅಷ್ಟೇ. ನಮಗೆ ಮೇಜರ್ಲಿ ತಲೆ ಕೆಡೋದೇ ಏನು ಮಾಡೋದು ಏನು ಮಾಡೋದು ಅಂತಲೇ. ಏನು ಮಾಡಬೇಕು ಅಂತ ಕ್ಲಾರಿಟಿ ಇದ್ದರೆ ಆ ಸಾಮಾನ ತಂದ್ಕೊಂಡು ಎಷ್ಟು ಟೈಮ್ ಹಿಡಿಯುತ್ತೆ ಅಷ್ಟು ಟೈಮ್ ಮೊದಲು ಸ್ಟಾರ್ಟ್ ಮಾಡ್ಕೊಂಬಿಟ್ರೆ ಆರಾಮಾಗಿ ಮಾಡ್ಕೋಬೋದು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇನ್ನಷ್ಟು ಯೂಸ್ಫುಲ್ ವೀಡಿಯೋ ಮತ್ತು ಕಂಟೆಂಟ್ ಜೊತೆ ನಾನು ನಿಮ್ಮ ಮುಂದೆ ಇರ್ತೀನಿ. ಇಷ್ಟ ಆಗಿದರೆ ಈ ಚಾನಲ್ Middle Class Family Vlogsನ subscribe ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಈ ರೀತಿ ಇಟ್ಕೊಂಡಿರ್ತೀನಿ ಒಂದೊಂದೇ. ನೀವು ಬೇಕಾದ್ರೆ ಸ್ಕ್ರೀನ್ಶಾಟ್ ತೊಗೋಬೋದು. ಅಥವಾ ನನ್ನ ಪ್ರಕಾರ ಏನು ಅಂದರೆ, ಇದು ನಮ್ಮನೆ ಸ್ಟೈಲು ಆಯಿತಾ. ಈ ಥರ ಗ್ರೇವಿ, ಈ ಥರ ಸಾಂಬಾರು, ಪಲ್ಯ ಎಲ್ಲ ಇದು ನಮ್ಮ ಸ್ಟೈಲು. ಅಂದರೆ ನಮ್ಗೇನು ಇಷ್ಟ ಆಗುತ್ತೆ ಆ ಥರ. ನೀವು ಸ್ಕ್ರೀನ್ಶಾಟ್ ತೊಗೊಳ್ಳೋ ಅವಶ್ಯಕತೆಯೂ ಇಲ್ಲ ಆಯಿತಾ. ನಿಮ್ಮ ಮನೇಲಿ ಏನು ಎಲ್ಲರಿಗೂ ಇಷ್ಟ ಆಗುತ್ತೋ ಅದನ್ನು ಒಂದು ಪೇಪರಲ್ಲಿ ನೀವೇ, ನನಗೆ ಎಷ್ಟು ಗೊತ್ತಾ, ಒಂದು 10 ನಿಮಿಷನೂ ಹಿಡೀಲಿಲ್ಲ. ಸೊ ಈ ಥರ ನೀವು ಮಾಡ್ಕೊಂಬಿಟ್ರೆ ಬೆಸ್ಟು ಅಂತ ಅನಿಸುತ್ತೆ. ಸೊ ನಿಮ್ಗೇನು ಅನಿಸುತ್ತೆ, ಈ ವಿಡಿಯೋ ಯೂಸ್ಫುಲ್ ಆಯಿತಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನಷ್ಟು ವೀಡಿಯೋಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿದ ತಕ್ಷಣ ನಿಮಗೆ ಹೈಪ್ ಪಾಯಿಂಟ್ಸ್ ಆಪ್ಷನ್ ಬರುತ್ತೆ. ಹೈಪ್ ಪಾಯಿಂಟ್ಸ್ ಕೊಟ್ಟು ಆಮೇಲೆ ಕಮೆಂಟ್ ಮಾಡ್ಬೋದು ನಿಮ್ಮ ಅಭಿಪ್ರಾಯನ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Thank you so much friend. ನಮಸ್ಕಾರ.